ನಮಸ್ಕಾರ ರೀ, ಬರ್ರಿ. ಇವತ್ತಿನ ವಿಡಿಯೋದಾಗ ಯಾವ ಸಾಡಿ ಕಲೆಕ್ಷನ್ ತಂದೆ ನೋಡೋಣ ರೀ. ಇವತ್ತು ನೋಡ್ರಿ, ಇಷ್ಟೆಲ್ಲ ಸಾಡಿ ನೋಡ್ರಿ. ಇಷ್ಟೆಲ್ಲ ಸಾಡಿ ಈಗ ನಾವು ಆಫರ್ ರೇಟದೊಳಗೆ ಆಫರ್ ಬಿಟ್ಟಿದ್ದು ಅಲ್ರಿ. ನಾವು ವಿಡಿಯೋದ ಆಫರ್ ರೇಟ್ ಅಂತ ಹೇಳಿ ಹನ್ನೆರಡು ನೂರು ರೂಪಾಯಿಗೆ ಎರಡು ಸಾಡಿ ಅಂತ ಹೇಳಿ ನಾವು ಆಫರ್ ಹೇಳಿದ್ದು ಅಲ್ರಿ. ಅದಕ್ಕೆ ಎಲ್ಲ ನಮ್ಮ ವಿಡಿಯೋ ನೋಡಿ ನಮ್ಮ ಸಬ್ಸ್ಕ್ರೈಬರ್ ಆಯ್ತು, ವ್ಯೂವರ್ಸ್ ಆಯ್ತು, ಎಲ್ಲ ತರ್ಸ್ಕೊಂಡಾರ್ರಿ. ಇವನ್ನ ಅವರ ಮದ್ವೆ ಐತ್ರಿ, ಮ್ಯಾರೇಜ್ ಫಂಕ್ಷನ್ಗೆ. ಇವ ಹನ್ನೆರಡು ನೂರು ರೂಪಾಯಿಗೆ ಎರಡು ಸಾಡಿ ಅಂತೇಳಿ ಸಾಡಿ ನಮ್ಗೆ ಇಷ್ಟು ಸಾಡಿ ಬೇಕ್ರಿ ಅಂತ ಮದ್ವೆಗೆ ಆರ್ಡ್ರ್ ಕೊಟ್ಟಿರ್ರಿ. ಇವನ್ ಸಾಡಿ ಆರ್ಡ್ರ್ ಕೊಟ್ಟರು. ಅದಕ್ಕೆ ಈಗ ನಾವು ಇವನ್ನೆಲ್ಲ ಪ್ಯಾಕ್ ಮಾಡಾಕತ್ತೇವೆ. ಎಲ್ಲ ಸಾಡಿ ನೋಡ್ರಿ ಇವ. ಇಷ್ಟೆಲ್ಲ ಈಗ ಸಾಡಿ ನಾವು ಪ್ರೆಸ್ ಮಾಡಿ ನಾವು ಕಳಿಸ್ಬೇಕಾಗಿತ್ತು. ಗಳಿಗೆ ಹಾಕ್ಬೇಕ್ರಿ ಇನ್ನು. ಗಳಿಗೆ ಹಾಕಿದ ಕೂಡಲೇ ಈ ಟೈಪ್ ಹಾಕಾವ್ರಿ ಈ ಸಾಡಿಗಳೆಲ್ಲ. ಅದೇ ಗಳಿಗೆ ಹಾಕ್ಯವ್ರೀಗ ಈ ಟೈಪ ಹಿಂಗೆ ಪ್ರೆಸ್ ಮಾಡಿ ಇದಕ್ಕೆ ಕವರ್ ಹಾಕಿ ನಾವೀಗ ಕೊಡ್ಬೇಕ್ರಿ ಇದನ್ನ. ಇಷ್ಟೆಲ್ಲ ಸಾಡಿ ನೋಡ್ರಿ. ಈ ಸಾಡಿ ಸಣ್ಣ ಬಾರ್ಡ್ರದು ನೋಡ್ರಿ ಇವ. ಇವ ನಾಲ್ಕುನೂರ ಐವತ್ತು ರೂಪಾಯಿ ರೇಟ್ ನೋಡ್ರಿ. ನಾನು ವಿಡಿಯೋ ಮಾಡಿ ಹಾಕಿನಂದ್ರೆ ಇದನ್ನ ಹಾಕ ಅದಕ್ಕೆ ಎಲ್ಲರಿಗೂ ನಿಮಗೂ ನೋಡ್ರಿ ನೀವು ಅಂತ ಹೇಳಿ ನಿಮಗೂ ನಾನು ಹೇಳೇನ್ರಿ. ನಿಮಗೂ ಎಲ್ಲರಿಗೂ ಆಫರ್ ರೇಟ್ ಐತ್ರಿ ಇದು. ಇದು ನಾಲ್ಕುನೂರ ಐವತ್ತು ರೂಪಾಯಿ ರೇಟ್ ನೋಡ್ರಿ. ಇದು ಸಾಡಿ ಮಸ್ತ್ ಐತ್ರಿ. ಸಿಲ್ಕ್ ಬರ್ತೈತ್ರಿ ಇದು. ಕಾಟನ್ ಸಾಡಿ ಇದು. ಕಾಟನ್ ಅಲ್ರಿ ಇವ, ಇದು ಕಾಟನ್ ಸಾಡಿ ಐತ್ರಿ ಇದು. ಇದು ಕಾಟನ್ ಸಾಡಿ ಐತ್ರಿ ಸಾಡಿ ಇದು. ಇವೆಲ್ಲ ಕಾಟನ್ ಸಾಡಿ ಅದಾವ್ರಿ ಇವಷ್ಟ. ಇದೇನು ಸಣ್ಣ ಬಾರ್ಡ್ರ್ ಐತಲ್ರಿ, ಈ ಸಣ್ಣ ಬಾರ್ಡ್ರ ನೀವು ದೇವ್ರು ಉಡ್ಸಕ್ಕಾದ್ರೂ ನಡಿತೈತ್ರಿ, ಇಲ್ಲ ನಾವು ಉಟ್ಕೋಬೋದು ಅಂದ್ರೂ ನಡಿತೈತೆ. ದೇವ್ರು ಉಡ್ಸಕ್ಕಂದ್ರೆ ಅಷ್ಟೇನು ಸಾದಾ ಸಾಡಿ ಅಲ್ರಿ ಇದು. ನಾಲ್ಕುನೂರ ಐವತ್ತು ರೂಪಾಯಿ ಸಾಡಿ. ಇವೆಲ್ಲರೂ ಐದುನೂರ ಐವತ್ತು ಆರುನೂರು ರೂಪಾಯಿ ಮಾರ್ತಾರೆ ರೀ. ಇದೆಲ್ಲ ನೋಡ್ರಿ, ಮಸ್ತ್ ಅದ ರೀ ಇವು. ಸಿಲ್ಕ್ ಟೈಪ್ ಅನಿಸ್ತಾವು, ಆದ್ರೆ ಇವೇನು ಸಿಲ್ಕ್ ಅಲ್ರಿ. ನಾಲ್ಕುನೂರ ಐವತ್ತು ರೂಪಾಯಿ ರೇಟ್ ರೀ. ನೋಡ್ರಿ, ಈ ಟೈಪ್ ವಿತ್ ಗೊಂಡೆ ಬರ್ತಾವ್ರಿ. ಈ ಟೈಪ್ ಪಲ್ಲು ಬರ್ತೈತಿ. ಇದು ನಾಲ್ಕುನೂರ ಐವತ್ತು ರೂಪಾಯಿ ರೇಟ್ ನೋಡ್ರಿ. ಪಟ ಪಟ ಬುಕ್ಕಿಂಗ್ ಮಾಡ್ಕೋರಿ. ಆನ್ಲೈನ್ ಪೇಮೆಂಟ್ ಇರ್ತೈತೆ ರೀ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ. ಜಾಸ್ತಿ ಎಲ್ಲರೂ ನಂಗೆ ವಾಟ್ಸಪ್ ಮಾಡಿ ಆನ್ ಕ್ಯಾಶ್ ಆನ್ ಡೆಲಿವರಿ ಮಾ ಕೊಡ್ರಿ ಕೊಡ್ರಿ ಅಂತ ಕೇಳಾಕತ್ತೀರಿ. ನೋಡ್ರಿ, ಅದು ಆತಂದ್ರೆ ನಾವು ನಿಮ್ಗೆ ಹೇಳ್ತೇನೆ ರೀ. ಆದರೆ ಈಗ ಆದಷ್ಟು ಎಲ್ಲರೂ ಆನ್ಲೈನ್ ಪೇಮೆಂಟ ಮಾಡಿರಿ. ಸಾಡಿ ತರ್ಸ್ಕೊಕತ್ತಾರ ಎಲ್ಲರೂ, ನೀವು ತರ್ಸ್ಕೊರಿ. ಮಸ್ತ್ ಐತಿ ನೋಡ್ರಿ ಸಾಡಿ. ಯಾರ್ಯಾರು ಬೇಕಂದ್ರೆ ಆರ್ಡ್ರ್ ಮಾಡಿ ತರ್ಸ್ಕೊರಿ, ಪಟ ಪಟ ಬುಕ್ಕಿಂಗ್ ಮಾಡ್ಕೋರಿ. ನಮ್ಮ ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿರಿ, ಅನುಕೂಲ ಆಕೈತ್ರಿ. ರೇಟ ರೀಸನೇಬಲ್ ರೇಟ್ ಐತ್ರಿ ಎಲ್ಲ. ಮತ್ತು ಯಾರಿಗಾರೆ ಇದು ನೋಡ್ರಿ, ಇದು ಕೆಂಪು ಬಾರ್ಡ್ರದ ಸಾಡಿ ಈ ಟೈಪ್ ಐತಿ. ಕೆಂಪು ಬಾರ್ಡ್ರ್ ಐತ್ರಿ ಇದು. ಇದು ಎಲ್ಲ ಬಾರ್ಡ್ರದು ಅವ್ರು ಎಷ್ಟು ಕಲರ್ ಅದಾವ ಅಷ್ಟು ವಾಟ್ಸಪ್ ಮಾಡಂತ ಹೇಳಿರಿ ನನಗೆ. ನಾ ವಾಟ್ಸಪ್ ಮಾಡೇನ್ರಿ ಅವ್ರಿಗೆ.
ನಾ ವಾಟ್ಸಪ್ ಮಾಡೇನಿ ರೀ ಅವ್ರಿಗೆ. ಇದು ಬಾರ್ಡ್ರದ ಅದು ಯಾವ ಎಲ್ಲ ಕಲರ್ದು ನಮ್ಮ ಒಂದೊಂದು ಡಿಸೈನ್ ಬೇರೆ ಬೇರೆ ಅದಾವೆ ರೀ. ಅದಕ್ಕೆ ಇದು ಹಸಿರು ಐತಿ ನೋಡ್ರಿ. ಇದು ಸನ್ ಟೆಂಪಲ್ ಐತ್ರಿ. ಇದು ಟೆಂಪಲ್ ಗಡ್ವಾಲ್ ಸಾಡಿ ರೀ ಇವೆಲ್ಲ. ಆರುನೂರು ರೂಪಾಯಿ ಒಂದು ಸಾಡಿ, ಹನ್ನೆರಡು ನೂರು ರೂಪಾಯಿಗೆ ಎರಡು ಸಾಡಿ ರೀ. ಆಫರ್ ರೇಟ್ ಐತ್ರಿ. ಪಟ ಪಟ ಬುಕ್ಕಿಂಗ್ ಮಾಡ್ಕೋರಿ. ನಾವು ಒಂದು ವಾರ ಆಫರ್ ಅಂತ ಹೇಳ ಹೇಳೀನಿ ರೀ ವಿಡಿಯೋದಾಗ. ಆದ್ರೆ ಎಲ್ಲರೂ ಸಂಕ್ರಾಂತಿಯಿಂದ ಇನ್ನೊಂದು ವಾರ ಕೊಡ್ರಿ, ಇನ್ನೊಂದು ವಾರ ಕೊಡ್ರಿ ಅಂತ ಹೇಳಕತ್ತಾರೆ ರೀ. ಅದಕ್ಕೆ ಎಲ್ಲರಿಗೂ ಆಫರ್ ರೇಟ ಐತ್ರಿ. ಇವ ಎಷ್ಟು ಸಾಡಿ ತರ್ಸ್ಕೊತಾರ ತರ್ಸ್ಕೊರಿ. ಇವೆಲ್ಲ ಎಂಬತ್ತು ಸಾಡಿ, ಎಂಬತ್ತೈದು ಸಾಡಿ ಅದಾವ ನೋಡ್ರಿ ಇವ. ಇವ ಸಣ್ಣ ಬಾರ್ಡ್ರದು ಹಿಂಗೆ ಅಜ್ಜಿಗಳಿಗೆ ಅದು ಉಡ್ಸಾಕದು ಹೇಳ್ಯಾರ್ರಿ ಅವ್ರ, ಬೇಕಾಗ್ತಾವ ಅಂಥೇಳಿ. ಮಿದು ಅದಾವಲ್ರಿ ಇವು ಎಲ್ಲ ಮಿದು ಅದಾವು. ಇವು ಸ್ವಲ್ಪ the border ದೊಡ್ಡ ಆಕಾವ್ರಿ. ಅಜ್ಜಿಗಳು ಸ್ವಲ್ಪ ಬಾರ್ಡ್ರ್ ದೊಡ್ಡ ಉಟ್ಕೊಳಂಗಿಲ್ಲಲ್ರಿ. ಅದ್ರ ಸಂಬಂಧ ಇವನ ಐವತ್ತು ಸಾಡಿ ಅದಾವ್ರಿ ಇವ. ಮೂವತ್ತೈದು ನಲ್ವತ್ತು ಇರ್ಬೋದು ರೀ, ಅಷ್ಟು ಸಾಡಿ ಅದಾವ. ಇವಾಗ ಹಿಂಗೆ ಸಣ್ಣ ಬಾರ್ಡ್ರ್ ಬರ್ತೈತಲ್ರಿ, ಅವ್ರಿಗೆ ಚಂದ ಅನ್ನಿಸ್ತಾವ್ರಿ ಉಟ್ಕೋಕ. ಅದಕ್ಕೆ ಇವನ್ನ ಅಷ್ಟ ಕಡಿಮೆ ಹೇಳ್ಯಾರ್ರಿ, ಇವನ್ನ ಜಾಸ್ತಿ ಹೇಳ್ಯಾರ್ರಿ. ಇವ ಐವತ್ತು ಸಾಡಿ ಅದಾವ ನೋಡ್ರಿ, ಐವತ್ತರ ಮ್ಯಾಲೆ ಅದಾವ್ರಿ ಇವ. ಎಣ್ಸೇವ್ರಿ, ಆದ್ರೆ ಇನ್ನೂ ಒಮ್ಮೆ ಎಣ್ಸಿ ಪ್ಯಾಕ್ ಮಾಡ್ಬೇಕ್ರಿ. ನಮ್ಗೆ ಅದು ಈಗ ಒಂದು ವಾರ ಆತ್ರಿ. ಈಗ ಅವರೆಲ್ಲ ಆರ್ಡ್ರ್ ಕೊಟ್ಟ ಒಂದು ವಾರದಿಂದ ನಾವು ಇದು ಪ್ಯಾಕಿಂಗ್ ಮಾಡಾಕ್ತಾವ ನೋಡ್ರಿ. ಇವೆಲ್ಲ ಇನ್ನೂ ಕಚ್ಚಾ ಅದಾವ್ರಿ ಇವ. ಅಂದ್ರೆ ನಮ್ಮಲ್ಲೇ ರೆಡಿ ಆಗಿದಾವ್ರಿ, ಮಗ್ಗದ ಮೇಲೆ, ನಮ್ಮ ಮಗ್ಗದ ಮನೆ ಮಗ್ಗದ ಮೇಲೆ ರೆಡಿ ಆಗ್ಯಾವ್ರಿ. ಅದಕ್ಕೆ ಈಗ ಈಗ ಒಂದು ವಾರದಿಂದ ನಾವು ರೆಡಿ ಮಾಡಾಕತ್ತವ್ರಿ ಇವನ್ನ. ಇವು ಇನ್ನೂ ಕಚ್ಚಾ ಅದಾವ್ರಿ. ನಾನು ನಿಮ್ಗೆ ವಿಡಿಯೋ ಮಾಡಿ ತೋರ್ಸಾಕತ್ತೇನ್ರಿ. ಪ್ರೆಸ್ ಆದಿಂದ ಎಲ್ಲ ಈ ಟೈಪ್ ಆಕಾವ್ರಿ ಇವ ಸಾಡಿ, ಈ ಟೈಪ್ ಆಕಾವ್ ನೋಡ್ರಿ. ಯಾರಿಗಾದ್ರೂ ಬೇಕಂದ್ರೆ ಪಟ್ನ ಸ್ಕ್ರೀನ್ಶಾಟ್ ಹೊಡೀರಿ, ನನಗೆ ವಾಟ್ಸಪ್ ಮಾಡಿರಿ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ನನಗೆ ಫೋನ್ಪೇ ಮಾಡ್ರಂದ್ರೆ ನಾ ಕೊರಿಯರ್ ಮಾಡಿ ನಿಮ್ಮನ್ನು ಕಳಿಸ್ತೇನೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ಮ ಚಾನಲ. ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಗೆ thank you ರೀ. ಎಲ್ಲರಿಗೂ ನಮಸ್ಕಾರ ರೀ.